प्यार ही माँ तुझे सलाम, माँ तुझे सलाम, अम्मा तुझे सलाम। वंदे मातरम।
ಹಾಯ್ ಎಲ್ಲರಿಗೂ ನಮಸ್ಕಾರ. ಇಂದಿರಾ ಫಿಲಂ ಫ್ಯಾಕ್ಟರಿ ಹಾಗೂ ಸಮೀಕ್ಷಾ ಕಲಾಸೇವಾ ಟ್ರಸ್ಟ್ ವತಿಯಿಂದ ಹಮ್ಮಿಕೊಂಡಿದ್ದ Dr. APJ Abdul Kalam ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಮುಖ್ಯ ಅಧ್ಯಕ್ಷರಾದ ಶ್ವೇತಾ ಮತ್ತು ಮಂಜುನಾಥ್ ಅವರಿಂದ ಬಹಳ ವಿಜೃಂಭಣೆಯಿಂದ ನೆರವೇರಿತು. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಗಣ್ಯ ವ್ಯಕ್ತಿಗಳು ಶ್ರೀ ಗೋವಿಂದರಾಜು ಕೆ ಯೋಧರು, ಶ್ರೀ ಮಹೇಂದ್ರ ಜೈನ್ ಗೋ ಸೇವಕರು, ಸಾಂಸ್ಕೃತಿಕ ಸೇವಕರು, ಶ್ರೀ ಮುದ್ದುಕೃಷ್ಣ ಉದಯ ಕಾಮಿಡಿ ಆಂಕರ್, ಮಂಡ್ಯ ಕೌನ್ಸಿಲರ್ ಶ್ರೀಮತಿ ಪದ್ಮಾವತಿ, ಶ್ರೀ ಶುಭ ಕೃಪೇಶ್ ಸಮಾಜ ಸೇವಕರು, ಶಿಕ್ಷಕರಾದಂತಹ ಡಾಕ್ಟರ್ ಶಶಿಕಲಾ ಎಆರ್ ಇವರೆಲ್ಲರ ಉಪಸ್ಥಿತಿಯಲ್ಲಿ ಕಾರ್ಯಕ್ರಮವನ್ನು ಇನ್ನಷ್ಟು ಮೆರಗುಗೊಳಿಸಿದ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ಹಾಗೂ ಪ್ರೇಕ್ಷಕರಿಗೂ ತುಂಬು ಹೃದಯದ ಧನ್ಯವಾದಗಳು.
ಸುಂದರವಾದ ಸಂಜೆಯ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಈಗ ಕಾರ್ಯಕ್ರಮ ಶುರುವಾಗ್ತಿದೆ. ಎಲ್ಲ ಮುಖ್ಯ ಅತಿಥಿ ಗಣ್ಯರನ್ನ ವೇದಿಕೆ ಮೇಲೆ ಕರೆಯುವಂತಹ ಸಮಯ. ಭಾರತ ದೇಶದ ಏನ್ ಹೇಳೋದು, ಅದಕ್ಕೆ ಅಕ್ಷರಗಳು ಇಲ್ಲ, ಪದಗಳು ಇಲ್ಲ. ಯೋಧರು, ನಮ್ಮನ್ನೆಲ್ಲ ಕಾಯುತ್ತಿರುವಂತಹ ವೀರ ಯೋಧರಾದಂತಹ ಗೋವಿಂದ ರಾಜು ಸರ್, ದಯವಿಟ್ಟು ವೇದಿಕೆ ಮೇಲೆ ಬನ್ನಿ. ಎಲ್ಲರೂ ಚಪ್ಪಾಳೆಗಳ ಮುಖಾಂತರ ಅವರಿಗೆ. ಶ್ರೀಮತಿ ಶುಭಾ ಕೃಪೇಶ್ ಅವರು ಸಮಾಜ ಸೇವಕರು, ಮೇಡಮ್ ದಯವಿಟ್ಟು ವೇದಿಕೆ ಮೇಲೆ ಬನ್ನಿ. Shashikala AR, thank you so much madam, ಕಾರ್ಯಕ್ರಮಕ್ಕೆ ಸ್ವಾಗತ. APJ Abdul Kalam sir ಅವರ ಹೆಸರಲ್ಲಿ ನಡೀತಾ ಇರುವಂತಹ ಸದ್ಭಾವನಾ ಪ್ರಶಸ್ತಿ ಕಾರ್ಯಕ್ರಮ CJ Shweta ಅವರ ಒಂದು ಆಯೋಜನೆಯಲ್ಲಿ ನಡೀತಾ ಇದೆ. ನೀವೆಲ್ಲ ಬಂದಿರೋದು ತುಂಬಾ ಖುಷಿ ಆಗ್ತಿದೆ ನನಗೆ. ಈಗ ನಮ್ಮ CJ Shweta ಅವರು ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತಾಡಬೇಕು. ಆಮೇಲೆ ಮುಂದಿನ ಒಂದು ದೀಪ ಬೆಳಗೋದ್ರ ಮೂಲಕ ಕಾರ್ಯಕ್ರಮ ಶುರು ಮಾಡ್ತೀವಿ.
ನಮಸ್ಕಾರ. ನನ್ನ ಕಾರ್ಯಕ್ರಮಕ್ಕೆ ಬಂದಿರೋದಕ್ಕೆ ತುಂಬ ಖುಷಿ ಆಗ್ತದೆ. ನನಗೇನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ, because ಇದು ನನ್ನ ಫಸ್ಟ್ ಪ್ರೋಗ್ರಾಮ್. ನಾನು ಮಾಡಿರೋ ಉದ್ದೇಶ ಏನು ಅಂತ ಹೇಳಿದ್ರೆ, ಸಮೀಕ್ಷಾ ಕಲಾ ಸೇವಾ ಟ್ರಸ್ಟ್ ಒಂದು ಹೆಣ್ಮಕ್ಳಿಗೆ ಒಳ್ಳೇದಾಗಬೇಕು, ಸಮಾಜಕ್ಕೆ ಒಳ್ಳೇದಾಗಬೇಕು, ಸಮಾಜ ಸೇವೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಟ್ರಸ್ಟ್ನ ನಾನು ಮಾಡಿದ್ದೀನಿ. ಈ ನನ್ನ ಟ್ರಸ್ಟಲ್ಲಿ ಮೊದಲನೇ ಪ್ರೋಗ್ರಾಮ್ ಇದು ಮಾಡ್ತಾ ಇರೋದು. ಮತ್ತು ನನ್ನದೇ ಆದಂಥ ಬೇರೆ ಒಂದು ಸಾಫ್ಟ್ವೇರ್ ಕಂಪನಿ ಕೂಡ ಇದೆ. ಅದ್ರ ಜೊತೆಗೆ ನಾನು ಇದನ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಎಲ್ಲರೂ ನನಗೆ ಪ್ರೋತ್ಸಾಹ ಮಾಡಬೇಕು ಅಂತ ಎಲ್ರೂ ಕೇಳ್ಕೊತೀನಿ. ಆ್ಯಂಡ್ ಇಲ್ಲಿ ಬಂದಿರೋ ಎಲ್ರಿಗೂ ಧನ್ಯವಾದಗಳು ಹೇಳ್ತೀನಿ. ಇಷ್ಟೇ. Thank you so much.
ಈ ಒಂದು ಮೊದಲ ಕಾರ್ಯಕ್ರಮ, ಸಾವಿರಾರು ಕಾರ್ಯಕ್ರಮಗಳು ಆಗ್ಲಿ ಅಂತ ಹಾರೈಸೋಣ. Thank you so much madam.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ
ಎಲ್ಲ ಮುಖ್ಯ ಅತಿಥಿಗಳಿಗೆ ಧನ್ಯವಾದಗಳು.
ಈ Samiksha Kala Seva Trust already madam Shweta madam ಅವರು ಹೇಳಿದ್ರು, ಈ ನಮ್ಮ ಹೆಣ್ಣು ಮಕ್ಕಳಿಗೆ ಅವ್ರಿಗೆ ಕಲೆ ಒಂದು ಅಭಿರುಚಿಯಲ್ಲಿ ಅವ್ರನ್ನ ಮುಂದೆ ತರಬೇಕು, ಅವ್ರನ್ನ ಸಮಾಜದಲ್ಲಿ ಒಂದು ಗುರುತರಾದಂತಹ ಒಂದು ಛಾಪನ್ನ ಮೂಡಿಸ್ಬೇಕು ಅಂತ ಅವರು ಹೆಣ್ಣು ಮಕ್ಕಳಿಗೋಸ್ಕರವೇ ಇದನ್ನ ಮಾಡಿದ್ದಾರೆ. ಸೊ ಗಂಡು ಮಕ್ಕಳು ಸೇರಿಸ್ಕೊಂಡ್ರು ತುಂಬಾ ಒಳ್ಳೇದಿರುತ್ತೆ. ಸೊ ನಾವು ಅಂದ್ರೆ ಯಾಕೆ ನಾವು ಹೆಣ್ಣು ಮಕ್ಕಳು. ಸೊ ನಿಜವಾಗ್ಲೂ ಹೆಮ್ಮೆಯ ದಿನ ಸಮೀಕ್ಷಾ ಕಲಾ ಸೇವಾ ಟ್ರಸ್ಟ್ ಅವರಿಗೆ. ಇಂದು ಚೊಚ್ಚಲ ಕಾರ್ಯಕ್ರಮವನ್ನು ಅವರು ಏರ್ಪಡಿಸಿದ್ದಾರೆ. ನಿಮ್ಮ ಈ ಕಾರ್ಯಕ್ರಮ ಇದೇ ರೀತಿಯಾಗಿ 100, 1000, ಲಕ್ಷಗಟ್ಟಲೆ ನಡೆಯಲಿ ಹಾಗೂ ನಮ್ಮ ಕರ್ನಾಟಕದಾದ್ಯಂತ, ಭಾರತದಾದ್ಯಂತ ನಿಮ್ಮ ಹೆಸರು ಈ ನಿಮ್ಮ ಸಮೀಕ್ಷಾ ಕಲಾ ಟ್ರಸ್ಟ್ ಸೇವಾ ಟ್ರಸ್ಟ್ ಒಂದು ಹೆಸರನ್ನ ಮೂಡಿಸ್ಲಿ ಅಂತ ನಾನು ಈ ನಮ್ಮ ಸರಸ್ವತಿ ದೇವಿ ಹಾಗೂ ನಟರಾಜರವರೊಡನೆ ಬೇಡ್ಕೊಳ್ತೀನಿ.
ಕನ್ನಡದ ಕಳೆಯ ಕೆಚ್ಚೇವು, ಮರೆತೇವು ಮರೆವ, ತೆರೆದೇವು ಮನವ, ಎರೆದೇವು ಒಲವ,
ಓಂ ಶ್ರೀ ಗುರುಭ್ಯೋ ನಮಃ. ನಿಶ್ಚಿತ ಕೊಂಡಾಜಿ ಫ್ರಮ್ ಬ್ಯಾಂಗ್ಳೂರ್. ಶ್ರೀ ಜಯದೇವನ ಗೀತ ಗೋವಿಂದದಿಂದ ಆರಿಸಿಕೊಂಡಿರುವ ಸಂಚರದ ದರ ಎಂಬ ಅಷ್ಟಪದಿಯನ್ನು ಪ್ರದರ್ಶಿಸುತ್ತೇನೆ. So the scene here is Krishna would have promised Radha to meet in the Brindavan. So Krishna ಹೇಳಿರ್ತಾನೆ, ನಾನು ನಿನ್ಗೆ ಸಿಗ್ತೇನೆ ಬೃಂದಾವನದಲ್ಲಿ ಅಂತ. But as you know, Krishna Radhe ಬರೋ ಅಷ್ಟರಲ್ಲಿ ಕೃಷ್ಣ ಆಲ್ರೆಡಿ ಬೇರೆ ಗೋಪಿಕೆಯರ ಜೊತೆ ಆಟ ಆಡ್ತಾ ಇರ್ತಾನೆ. ಸೊ ಅದೊಂದು ದೃಶ್ಯವನ್ನು ನಾವಿಲ್ಲಿ ಕಾಣಬಹುದು.
ಎಲ್ಲರ ಪ್ರೀತಿ ಪಾತ್ರರು ಹಾಗೂ ನಮ್ಮ ಭಾರತ ದೇಶದ ಯೋಧರು ಆಗಿರುವಂತಹ ಕೆ ಗೋವಿಂದರಾಜು ಸರ್ ಅವರು ವೇದಿಕೆ ಮೇಲೆ ಬರಬೇಕು. ಚಪ್ಪಾಳೆಗಳ ಮುಖಾಂತರ ಅವರನ್ನ ಸ್ವಾಗತಿಸೋಣ. ಗಡಿ ಏನ್ ಹೇಳ್ತೀವಿ, ಗಡಿ ಕಾಯ್ತಾ ಇದ್ರೆ ನಾವಿಲ್ಲೆಲ್ಲ ಖುಷಿಯಾಗಿರ್ತೀವಿ. ಸೊ ಹಾಗಾಗಿ ಮೂಲತಃ ಮೈಸೂರಿನವರಾದಂತಹ ಗೋವಿಂದರಾಜು ಸರ್ ಅವರು 28/8/1977ರಲ್ಲಿ ಜನನ ಆಗ್ತಾರೆ. ತಂದೆ ಕೋದಂಡರಾಮ ಅವರು, ತಾಯಿ ಕಮಲಾ ಅವರು. ಇವರು ಮೈಸೂರು ಮಹಾರಾಜ ಕಾಲೇಜಲ್ಲಿ ಡಿಪ್ಲೊಮೊ ಇನ್ IT ಮಾಡಿರ್ತಾರೆ ನ್ಯೂ ಡೆಲ್ಲಿಲಿ ಹಾಗೂ ಟಾಟಾ ಇನ್ಸ್ಟಿಟ್ಯೂಟ್ ಇನ್ ನ್ಯೂ ಡೆಲ್ಲಿ.
ಇವರು ಭಾರತೀಯ ಭೂಸೇನೆ ಕೋರ್ ಆಫ್ ಸಿಗ್ನಲ್ಸ್ ಅಲ್ಲಿ 27/4/1995ರಿಂದ 17 ವರ್ಷ ಈ ಒಂದು ಸೈನಿಕರಾಗಿ ತಮ್ಮನ್ನ ತಾವು ಈ ಕ್ಷೇತ್ರದಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಹಾಗೂ 34. ಒಂದು ವಿಷಯ ಏನಂದ್ರೆ, ಅವರು ಗಂಗಾವತಿ ಪ್ರಾಣೇಶ್, ಗಂಗಾವತಿ ಬಿಚ್ಚಿಯವರ ಶಿಷ್ಯರಾದಂತಹ ಪ್ರಾಣೇಶ್ ಅವರ ಊರಿಂದ ಬಂದಿದ್ದಾರೆ. ಗಂಗಾವತಿಯ ನಾಯಕರು. ಸರ್, ಒಂದೆರಡು ಚುಟುಕು ಹೇಳಿದ್ರೆ ಇನ್ನೂ ಚೆನ್ನಾಗಿರೋದು ನಮ್ಗೆ. ತಮ್ಮನ್ನ ತಾವು ತೊಡಸ್ಕೊಂಡು ಸಮಾಜಕ್ಕೆ ಹಲವಾರು ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಇವರಿಗೆ ಒಂದು ಜೋರಾದ ಚಪ್ಪಾಳೆಯ ಮುಖಾಂತರ ಅಭಿನಂದನೆ ಸಲ್ಲಿಸೋಣ. ತುಂಬ ಹೃದಯದ ಧನ್ಯವಾದಗಳು ಸರ್. ಕರುಣೆ, ದಯೆ, ತ್ಯಾಗ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಅದನ್ನ ಒಬ್ಬೊಬ್ಬರು ಒಬ್ಬೊಬ್ಬರಿಗೆ ಸಮಾಜದ ಸೇವೆ ಮಾಡೋ ಮುಖಾಂತರ ನಾವು ಸಮಾಜಕ್ಕೆ ಏನ್ ಮಾಡ್ತಿದ್ದೀವಿ, ಅದಕ್ಕಿಂತ ನಾವು ಏನ್ ಮಾಡ್ಬೇಕು, ಇನ್ನೊಬ್ರ ಹೆಸರು ಇನ್ನೊಬ್ರು ನಮ್ಮನ್ನು ನೋಡ್ಲಿ ಮೆಚ್ಚುಗೆ ಪಡ್ಲಿ ಅಂತ ನಾವು ಮಾಡಬಾರ್ದು. ನಮ್ಮ ಖುಷಿಗೆ, ನಮ್ಮ ಇದಕ್ಕೆ ನಾವು ಒಬ್ರಿಗೆ ಸಹಾಯ ಮಾಡೋಣ ಅಂತ ಹೇಳ್ತಾ ಇದ್ದಾರೆ. ಅವ್ರಿಗೂ ಸಹ madam thank you so much, ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀರಾ, ನಿಮಗೂ ಸಹ ಅಭಿನಂದನೆಗಳು ಮೇಡಮ್, ನಮ್ಮ ಈ ಸಮೀಕ್ಷಾ ಕಲಾ ಸೇವಾ ಟ್ರಸ್ಟ್ನ ವತಿಯಿಂದ. ಚಪ್ಪಾಳೆ ಹೊಡೆದಷ್ಟು ಎನರ್ಜಿ ಜಾಸ್ತಿ ಬರುತ್ತಂತೆ, ನಂಗೆ ಗೊತ್ತಿಲ್ಲ, ಹಂಗೆ ಹೇಳ್ತಿರ್ತಾರೆ. Thank you so much madam. ಗುರುವಿನ ಗುಲಾಮನಾಗುವ ತನಕ ಸಿಗದಣ್ಣ ಮುಕ್ತಿ ಅಂತ ಹೇಳ್ದಂಗೆ, ಗುರುಗಳು ಯಾವತ್ತು ತಂದೆ ತಾಯಿ ಆದ್ಮೇಲೆ ಆ ಸ್ಥಾನ ತುಂಬೋದು ಗುರುಗಳು. ಆ ಗುರುಗಳ ಸ್ಥಾನದಲ್ಲಿರುವಂತಹ ಡಾಕ್ಟರ್ ಶಶಿಕಲಾ AR ಅವರು ಮುಖ್ಯ ಶಿಕ್ಷಕರಾಗಿ ಶಿಕ್ಷಣ ಇಲಾಖೆಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಹಾಗೆ ಜಾನಪದ ಕಲಾವಿದರು ಕಲಾವಿದರನ್ನ ಗುರುತಿಸ್ಬೇಕು. ನಿಮ್ಮ ಚಪ್ಪಾಳೆಯೇ ಎಲ್ಲ ಕಲಾವಿದರಿಗೂ ಪ್ರೋತ್ಸಾಹ, ಸ್ಫೂರ್ತಿ ಅಂತ ಹೇಳ್ತಾ ನಗರಸಭಾ ಸದಸ್ಯರು, ನನಗೆ ಅವರು ನಗರಸಭೆ ಸದಸ್ಯರು ಅನ್ನೋದಕ್ಕೆ ಪರಿಸರ ಪ್ರೇಮಿ ಅಂದರೆ ಖುಷಿ ಆಗುತ್ತೆ. ಯಾಕಂದರೆ ಪರಿಸರಕ್ಕೆ ಅವರಿಗೆ ತುಂಬ ನಿಯರ್ ಅಟ್ಯಾಚ್ಮೆಂಟ್ ಇದೆ ಅನಿಸುತ್ತೆ. ಆ ಪರಿಸರ ಹೆಂಗೆ ಖುಷಿ ಖುಷಿಯಾಗಿರುತ್ತೆ ಹಂಗೆ ಮೇಡಮ್ ಮುಖದಲ್ಲೂ ನಗು ಇದೆ. ಸೊ ಮೇಡಮ್, ನೀವು ಪರಿಸರ, ನಾವು ಜಾಯ್ನ್ ಆಗ್ಬಿಡ್ತೀವಿ ನಿಮ್ಮ ಜೊತೆ. ಯಾವಾಗಲೂ ಖುಷಿಯಾಗಿರೋಣ, ಎಲ್ಲರನ್ನೂ ಖುಷಿಯಾಗಿರೋಣ ಅಂತ ಹೇಳ್ತಾ ಇವರಿಗೂ ಸಹ ಸಮೀಕ್ಷಾ ಕಲಾ ಸೇವಾ ಟ್ರಸ್ಟ್ನ ವತಿಯಿಂದ ಡಾಕ್ಟರ್ APJ Abdul Kalam ಸದ್ಭಾವನಾ ಪ್ರಶಸ್ತಿ. ತುಂಬ ಚೆನ್ನಾಗಿ ಮಾಡಿದ್ರು ಅನ್ನೋದಕ್ಕಿಂತ ಅವ್ರ ಮುಖದಲ್ಲಿನ ಎಕ್ಸ್ಪ್ರೆಷನ್, ಆ ಕಣ್ಣಿನ ಏನ್ ಹೇಳ್ತೀವಿ ನೋಟ, ಅದರಲ್ಲೇ ಎಲ್ಲರನ್ನೂ ಗಮನ ಸೆಳೆದ್ಬಿಟ್ರು. ಡ್ಯಾನ್ಸ್ಗಿಂತ ಅವ್ರ ಮುಖ, ಫೇಸ್ ಎಕ್ಸ್ಪ್ರೆಷನ್ ಅಲ್ಲಿ ಅವ್ರು ಎಲ್ಲರನ್ನೂ ಸೆಳೆದಿಟ್ಕೊಂಡ್ಬಿಟ್ರು. ಮೇಡಮ್, ಅದ್ಭುತವಾದ ನೃತ್ಯ ನಿಮ್ಮದು.
ಕೆಲವು ದಿನಗಳಿಂದ ಇದು ಸಮೀಕ್ಷೆಯ ಕಾಲ. ದಿನ ಬೆಳಗಾದರೆ ನಮಗೆ ಸಮೀಕ್ಷೆಯ ಸುದ್ದಿಗಳು ವಾಹಿನಿಗಳಲ್ಲಿ, ಪೇಪರ್ಗಳಲ್ಲಿ ಓದ್ತಾ ಇದ್ದೀವಿ. ಇಲ್ಲಿ ಬಂದು ನೋಡಿದ ತಕ್ಷಣ ನನಗೆ ಸಮೀಕ್ಷಾ ಕಲಾ ಸೇವಾ ಟ್ರಸ್ಟ್ ಅಂತ ನೋಡಿದೆ. ಒಂದು ಕ್ಷಣ ನನಗೆ ಅನ್ನಿಸ್ತು, ಇದೇನು ಇಲ್ಲೂ ಸಮೀಕ್ಷೆನೇ ಬಂದ್ಬಿಡ್ತಲ್ಲಪ್ಪ ಅಂತ. ಆದರೆ ಇದು ಬೇರೆ ರೀತಿಯ ಸಮೀಕ್ಷೆ. ಅದ್ಭುತವಾದ ಒಂದು ಕಲ್ಪನೆಯಲ್ಲಿ ಇದನ್ನು ಹುಟ್ಟಾಕಿದ್ದಾರೆ ಅವರು. ಹೆಸರೇನು ಮೇಡಮ್ದು?
ಶ್ವೇತಾ ಮೇಡಮ್ ಅವರು ವೃತ್ತಿಯಲ್ಲಿ ಸಾಫ್ಟ್ವೇರ್ ಫೀಲ್ಡಲ್ಲಿ ಇದ್ದರೂ ಕೂಡ ಹೆಣ್ಣು ಮಕ್ಕಳಿಗಾಗಿ ಅಂತ ಹೇಳಿದ್ರು. ಹೆಣ್ಮಕ್ಳಿಗಾಗಿ ಆಗಲಿ ಒಂದು ಘನ ಉದ್ದೇಶವನ್ನು ಇಟ್ಕೊಂಡು ಒಂದು ಸಂಸ್ಥೆಯನ್ನು ಹುಟ್ಟಾಕಿದ್ದಾರೆ.
ಇವರಿಗೂ ಸಹ ಡಾಕ್ಟರ್ APJ Abdul Kalam ಸದ್ಭಾವನಾ ಪ್ರಶಸ್ತಿ. ಸರ್, ಅಭಿನಂದನೆಗಳು ನಿಮಗೆ ಸಮೀಕ್ಷಾ ಕಲಾ ಸೇವಾ ಟ್ರಸ್ಟ್ನ ವತಿಯಿಂದ ಒಂದು ಚಪ್ಪಾಳೆಯ ಮುಖಾಂತರ ಅಭಿನಂದನೆಗಳನ್ನ ಸಲ್ಲಿಸೋಣ. ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೀರಾ. ಡಾಕ್ಟರ್ APJ Abdul Kalam ಸದ್ಭಾವನಾ ಪ್ರಶಸ್ತಿ, ಅಭಿನಂದನೆಗಳು ಮೇಡಮ್ ನಿಮ್ಗೆ. ಮಂಡ್ಯದ ಗಂಡು, ಈಗ ತಾನೇ ಮಂಡ್ಯ ಮಂಡ್ಯ ಅಂದ್ರು, ಮಂಡ್ಯದ ಗಂಡು ಇಲ್ಲಿದ್ದಾರೆ KS Rajegowda ಅವರು. ಅವರಿಗೆ ಸಮೀಕ್ಷಾ ಕಲಾ ಸೇವಾ ಟ್ರಸ್ಟ್ನ ವತಿಯಿಂದ ಡಾಕ್ಟರ್ APJ Abdul Kalam ಸದ್ಭಾವನಾ. ರಾಜೇಗೌಡ ಸರ್, ಅಭಿನಂದನೆಗಳು ನಿಮಗೆ. ಡಾಕ್ಟರ್ ಸತ್ಯಮೂರ್ತಿ ಗೂಳಿ. ಡಾಕ್ಟರ್ ಸತ್ಯಮೂರ್ತಿ ಗೂಳಿ ಅವರು ಶಿಕ್ಷಣ, ಸಾಹಿತ್ಯ ಹಾಗೂ ಸಮಾಜ ಸೇವೆಯಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡು ಹಲವಾರು ಸಮಾಜಮುಖಿ ಕಾರ್ಯಗಳನ್ನ ಮಾಡ್ತಾ ಬಂದಿದ್ದಾರೆ. ಅವರಿಗೆ ನಮ್ಮ ಈ ಟ್ರಸ್ಟ್ನ ವತಿಯಿಂದ ಅಭಿನಂದನೆಗಳು ಸರ್ ನಿಮಗೆ. BSNL ಖ್ಯಾತ ಸಮಾಜ ಸೇವಕರು, ಕನ್ನಡ ಪರ ಹೋರಾಟಗಾರರು, ಸಂಘಟಕರು ಮತ್ತು ಪರಿಚಾರಕರು. ಇವರಿಗೆ ಡಾಕ್ಟರ್ APJ Abdul Kalam ಸದ್ಭಾವನಾ ಪ್ರಶಸ್ತಿ. ಅಭಿನಂದನೆಗಳು ಸರ್. ಸರ್, ಸ್ಮೈಲ್ ಕೊಟ್ಟರೆ ನೀವು ತುಂಬಾ ಚೆನ್ನಾಗಿ ಕಾಣ್ತೀರಾ ಸರ್. Super sir. ಮುಖದ ಚೆಲುವೆ, ಈ ಚೆಲುವೆಗೆ ಸನ್ಮಾನ, ಒಂದು ಜೋರಾದ ಚಪ್ಪಾಳೆ, ಚಪ್ಪಾಳೆ, ಚಪ್ಪಾಳೆ. Thank you so much sir. Sir, ಒಂಚೂರು ಸ್ಮೈಲ್ ಕೊಡಿ ಸರ್, ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದೀರಾ.
ಮ್ಯಾನೇಜಿಂಗ್ ಡೈರೆಕ್ಟರ್ ಹಾಗೂ ನಮ್ಮ ಭಾವಚಿತ್ರಗಳನ್ನು ತುಂಬ ಮುದ್ದಾಗಿ, ಕ್ಯೂಟ್ ಆಗಿ, ಕಲರ್ಫುಲ್ ಆಗಿ ತೆಗೆದಿರುವಂತಹ ಭರತ್ ಅವರು ವೇದಿಕೆ ಮೇಲೆ ಬಂದು ನಮ್ಮ ಸಮೀಕ್ಷಾ ಕಲಾ ಸೇವಾ ಟ್ರಸ್ಟ್ನ ವತಿಯಿಂದ ಒಂದು ಮೊಮೆಂಟೋ ಸ್ವೀಕರಿಸಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಒಂದು ಜೋರಾದ ಚಪ್ಪಾಳೆ ಬರಲಿ ಸರ್. ನಾವೆಲ್ಲ ಚೆನ್ನಾಗಿ ಬರಬೇಕು ಸರ್ ವಿಡಿಯೋದಲ್ಲಿ, ಫೋಟೋದಲ್ಲಿ, ಸ್ಪೆಷಲಿ ನಾನು ಬರಬೇಕು ಸರ್. ಒಂದು ಜೋರಾದ ಚಪ್ಪಾಳೆ ಬರಲಿ.
ಶಿಕ್ಷಕರಿಗೆ ಎಲ್ಲ ರೀತಿಯಲ್ಲಿ ತನು ಮನದಿಂದ ದುಡಿದಂತಹ, ಶ್ರಮಿಸಿದಂತಹ ಎಲ್ಲ ಸಮಾಜಕರ ವಂದನೆಗಳು. ಈ ಸದ್ಭಾವನಾ ಈ ದೇಶವನ್ನು ಮುನ್ನಡೆಸಲಿ ಅಂತ ಹೇಳಿ ಆ ದೇವರಲ್ಲಿ ಪ್ರಾರ್ಥಿಸುತ್ತಾ ಈ ಕಾರ್ಯಕ್ರಮ ಇನ್ನೂ ಶುಭ ಕೋರುತ್ತಾ ಈ ಕಾರ್ಯಕ್ರಮಕ್ಕೆ ತಮ್ಮನ್ನು
ಮಂಡ್ಯದ ಗಂಡು ಕೃಷ್ಣ ಪ್ರಸಾದ್ ಅವರಿಗೆ ನಮ್ಮ ಸಮೀಕ್ಷಾ ಕಲಾ ಸೇವಾ ಟ್ರಸ್ಟ್ನ ವತಿಯಿಂದ ಒಂದು ಮೊಮೆಂಟು. ಅಭಿನಂದನೆಗಳು ಸರ್. ಮಂಡ್ಯದ ಗಂಡು ಯಾವಾಗಲೂ ಗುಂಡು.
ನನಗೆ ಸ್ವಲ್ಪ ಮುಜುಗರ ಆಗ್ತಾ ಇದೆ. ಕಾರಣ ಏನು ಅಂದರೆ, ಸಾಧನೆಗೆ ಹೋದರೆ ನಂದು ಶೂನ್ಯ ಸಂಪಾದನೆ. ಹಾಗಾಗಿ ನಿಮ್ಮ ಖುಷಿಗೆ ಮಾಡಿದಿರ, ನನಗೂ ಖುಷಿಯಾಗಿದೆ. ಧನ್ಯವಾದಗಳು.
ಎಲ್ಲರೂ ಖುಷಿಯಾಗಿರ್ಬೇಕು ಸರ್. ಹಾಗಾಗಿ ಇದು ಸಮೀಕ್ಷೆ.
Thank you.
ಧನ್ಯವಾದಗಳು ಸರ್ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ. ಶ್ವೇತಾ ಮೇಡಮ್ welcome. ನಮ್ಮ ಟ್ರಸ್ಟ್ನ ವತಿಯಿಂದ ಅಭಿನಂದನೆಗಳು ಸರ್ ನಿಮಗೂ ಸಹ. ಮಂಜು ಸರ್ ಬನ್ನಿ.
ರಿಯಲಿ ನಾನು ತುಂಬ ತುಂಬ ಧನ್ಯವಾದಗಳು ಹೇಳಬೇಕು ಶ್ವೇತಾ ಮೇಡಮ್ಗೆ, ಮತ್ತು ಮಂಜು ಸರ್ ಅವರಿಗೆ, ಮತ್ತು ಗೋವಿಂದರಾಜ್ ಸರ್ ಅವರಿಗೆ, ಮತ್ತು ಆ್ಯಂಕರಿಂಗ್ ಮಾಡೋಂಥವ್ರಿಗೂ ಮೇಡಮ್ ಅವ್ರಿಗೂ ತುಂಬ ಧನ್ಯವಾದಗಳು.
ಕಾರ್ಯಕ್ರಮ ಇಷ್ಟೊಂದು ಯಶಸ್ವಿ ಆಗಬೇಕು, ನಾವೆಲ್ಲ ಒಂದ್ ಕಡೆ ಸೇರ್ಬೇಕು ಅಂದ್ರೆ ಅದರಿಂದ ತುಂಬಾ ಶ್ರಮ ಇರುತ್ತೆ. ಆ ಶ್ರಮಕ್ಕೆ ಒಂದು ಜೋರಾದ ಚಪ್ಪಾಳೆ ಬರಲಿ ಶ್ವೇತಾ ಮೇಡಮ್. ನೋಡಿ, ಇಷ್ಟು ಜನ ನಿಮ್ಮ ಹಿಂದೆ ಇದ್ದಾರೆ. ನಿಮ್ಮ ಇಷ್ಟು ದಿವಸದಿಂದ ಮಾಡ್ಕೊ ಬಂದಿರುವಂತ ಒಂದು ಏನ್ ಹೇಳ್ತೀವಿ ಅದಕ್ಕೆ ಪ್ರಿಪ್ರೇಷನ್ಗೆ ಇವತ್ತು ನಿಮ್ಗೆ ರಿಸಲ್ಟ್ ಸಿಕ್ಕಿದೆ ಅಂತ ಅನ್ಕೊಂತೀನಿ. ಈ ನಗು ಯಾವಾಗ್ಲೂ ಹೀಗೆ ಇರಲಿ.
Thank you so much.